ಹುಲಸೂರಿನಲ್ಲಿ ಅಕ್ಕಮಹಾದೇವಿ ಜಯಂತಿ ಆಚರಣೆ. ಅಕ್ಕಮಹಾದೇವಿ ವಚನ ಸಾಹಿತ್ಯದ ಪ್ರಮುಖರಲ್ಲೊಬ್ಬರು. ಅಕ್ಕಮಹಾದೇವಿ ಕನ್ನಡದ ಪ್ರಥಮ ಮಹಿಳಾ ಕವಯತ್ರಿಯಾಗಿದ್ದಾರೆ. ಅಕ್ಕಮಹಾದೇವಿಯವರನ್ನು ಶರಣ ಚಳುವಳಿಯ ಪ್ರಮುಖರಾಗಿ, ಸ್ವಾಭಿಮಾನದ ಪ್ರತೀಕವಾಗಿ, ಸ್ತ್ರೀವಾದಿ ಚಳವಳಿಯ ನಿಜವಾದ ಪ್ರತಿಪಾದಕಿಯಾಗಿ, ಅಕ್ಕರೆಯ ಅಕ್ಕನಾಗಿ, ಹೀಗೆ ಹಲವು ರೀತಿ ಗುರುತಿಸಬಹುದಾಗಿದೆ. ಚಿಕ್ಕ ವಯಸ್ಸಿನಲ್ಲೇ ಸಕಲ ಸುಖವನ್ನು ತ್ಯಜಿಸಿದ ಅಕ್ಕ ಎದುರಿಸಿದ ಪರೀಕ್ಷೆಗಳು ಬಹಳಷ್ಟು. ಸಾಕ್ಷಾತ್ ಶಿವ ಮಲ್ಲಿಕಾರ್ಜುನನನ್ನು ಪತಿ ಎಂದು ಸ್ವೀಕರಿಸಿ, ಲೌಕಿಕ ಜಗತ್ತನ್ನು ಧಿಕ್ಕರಿಸಿ ಕೇಶಾಂಬರೆಯಾಗಿ ನಡೆದ ಅಕ್ಕ ಹಲವಾರು ಭಕ್ತರಿಗೆ ಮಾದರಿಯಾಗಿದ್ದಾಳೆ. ಮಂಗಳವಾರ ಅಕ್ಕಮಹಾದೇವಿ ಜಯಂತಿ ದಂದು ಹುಲಸೂರಿನ ಅಕ್ಕಮಹಾದೇವಿ ದೇವಸ್ಥಾನದಲ್ಲಿ ರಾತ್ರಿ ತೊಟ್ಟಲು ಕಾರ್ಯಕ್ರಮ ಇಟ್ಟು ವಿವಿಧ ಹಾಡುಗಳನ್ನು ಹಾಡಿ ಸಂಭ್ರಮದಲ್ಲಿ ಅಕ್ಕಮಹಾದೇವಿಯ ಜಯಂತಿಯನ್ನು ಆಚರಿಸಲಾಯಿತು. ಈ ವೇಳೆ ಪಟ್ಟಣದ ಸುಶೀಲಾಬಾಯಿ ಮಾಳದೆ, ಸಿದ್ದಮ್ಮ ಜಾಕಾ, ಶಾರದಾಬಾಯಿ ಅಂಬುಲಿಗೆ, ಸಂಜೀವಿನಿ ದೇಟ್ನೆ, ಸುಜಾತಾ ವಡ್ಡೆ, ಕವಿತಾ ಜಾಕಾ, ಕಾಶಿಬಾಯಿ ಇಲ್ಲಾಮಲೆ, ಶ್ರೀದೇವಿ ಅಂಬೂಲಿಗೆ, ನಾಗಮ್ಮ, ಮಲ್ಲಮ್ಮ ಆಗ್ರೆ, ಚಂದ್ರಕಲಾ ಮಡಿವಾಳ, ಶೋಭಾವತಿ, ಶ್ರೀದೇವಿ ಅಂಬುಲೆಗೆ, ಪೆಟಿ ವಾದಕರಾದ ಚಂದ್ರಕಾಂತ ಮೋರೆ, ತಬಲಾ ವಾದಕ ಕಲ್ಲಯ್ಯ ಸ್ವಾಮಿ, ಮಾಳಪ್ಪ ವಗ್ಗೆ, ಸೂರ್ಯಕಾಂತ ಮಾಳದೆ, ರಾಜಕುಮಾರ ಮಾಡದೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Iqbal Patel School and P U College, Hulsoor, separate hostel facility available for girls and boys, science and commerce.